Welcome back to Maitri's Cooking and Creations. ನಾನಿವತ್ತು ಮಳೆಗಾಲದಲ್ಲಿ ಯಾವ ರೀತಿಯಾದಂಥ ಅಡುಗೆಗಳನ್ನು ಮಲೆನಾಡಿನಲ್ಲಿ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಮತ್ತು ಆ ಥರದ ಅಡುಗೆಗಳನ್ನೇ ನಾನು ಇವತ್ತು ಮಾಡಿದ್ದೀನಿ. ಎಲ್ಲವೂ ಬಿಸಿ ಬಿಸಿಯಾಗಿರುವಂಥ ಅಡುಗೆಗಳು. ಈ ಥರ ಮಳೆ ವಾತಾವರಣ ಇದ್ದಾಗ ನಮಗೆ ಯಾವುದೇ ಅಡುಗೆನೂ ತುಂಬ ತಂಪಾಗಿ ಊಟ ಮಾಡೋದಕ್ಕೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಬಿಸಿ ಬಿಸಿಯಾಗಿ ಏನೇನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಹಾಗೆ ಈ ರೆಸಿಪಿಗಳನ್ನು ಮಾಡುವಂಥ ವಿಧಾನವನ್ನು ಕೂಡ ತುಂಬ ಸುಲಭವಾಗಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ, ನಾನು ಏನೇನು ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ.
ನಾನು ಮೊದಲಿಗೆ ಈ ಕಟ್ನೆಯನ್ನು ಮಾಡಿದೆ. ಈ ಕಟ್ನೆಯನ್ನು ಮಾಡಿರೋದು ನಾನು ಕನ್ನೆಕುಡಿಯಿಂದ. ಕನ್ನೆಕುಡಿದು ಮಲೆನಾಡಿನ ಸ್ಪೆಷಲ್ ಅಂತ ಹೇಳ್ಬೋದು. ಇದು ನಮ್ಮ ದೇಹವನ್ನು ಬಿಸಿಯಾಗಿಡುತ್ತೆ ಮಳೆಗಾಲದಲ್ಲಿ ಅಂತ ಹೇಳ್ತಾರೆ. ಹಾಗೆಯೇ ಉಪ್ಪಿನಲ್ಲಿ ಹಾಕಿರುವಂಥ ಹಲಸಿನ ಸೊಳೆಯ ಮಜ್ಜಿಗೆ ಹುಳಿ, ಆದರೆ ಇದಕ್ಕೆ ಮಜ್ಜಿಗೆಯನ್ನು ಹಾಕಲ್ಲ, ಕೊನೆಯಲ್ಲಿ ಸ್ವಲ್ಪ ಲಿಂಬು ರಸವನ್ನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಪಲ್ಯವನ್ನು ಮಾಡಿದ್ದೀನಿ. ಇದೆಲ್ಲದ ನಂತರ ನೋಡಿ ಇದನ್ನು ನೋಡ್ಬೋದು. ಇದು ನೋಡಿ ಫ್ರೆಂಡ್ಸ್, ಕೆಸುವಿನ ದಂಟು. ಈ ಕೆಸುವಿನ ದಂಟಿನಿಂದ ಹೊಸ ರೆಸಿಪಿ ಬರ್ತಾ ಇದೆ, ಅದನ್ನು ಕೂಡ ವೇಟ್ ಮಾಡಿ.
ಹಾಗೆಯೇ ಫ್ರೆಂಡ್ಸ್, ನಾನು ಈಗಾಗಲೇ ನಿಮ್ಮ ಹತ್ರ ಹೇಳಿದ್ದೀನಿ ಮೈತ್ರೀಸ್ ಹೋಮ್ ಪ್ರಾಡಕ್ಟ್ ಅಂತ ನಂದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆ ಅಂತ. ಆ ಬಿಸ್ನೆಸ್ನಲ್ಲಿ ನಾನು ಇವಾಗ ಚಕ್ಕುಲಿ ಮತ್ತು ಅತ್ರಾಸ ಇವನ್ನೆಲ್ಲವನ್ನು, ಅತ್ರಾಸ ಅಂದರೆ ಈ ಕಡೆ ಎಲ್ಲ ಕಜ್ಜಾಯ ಅಂತ ಕೂಡ ಹೇಳ್ತಾರಲ್ವ, ಅದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇವಾಗಲೇ ಆರ್ಡರ್ ತೊಗೊಂಡವರೆಲ್ಲನೂ ತುಂಬ ಖುಷಿಯಿಂದ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನೋಡಿ, ನೀವು ನಿಮಗೂ ಕೂಡ ಬೇಕು ಅಂತಾದರೆ ನೀವು ಖಂಡಿತ ನನಗೆ ಇಲ್ಲಿರುವಂತಹ ನಂಬರ್ಗೆ ಮೆಸೇಜ್ ಮಾಡ್ಬೋದು ಫ್ರೆಂಡ್ಸ್. ನಾನು ನಿಮ್ಮ ಮನೆಗೆ ಕೂಡ ಈ ತರಹ ಈ ಚಕ್ಲಿ ಮತ್ತು ಅತ್ರಸವನ್ನೆಲ್ಲ ಕಳಿಸ್ಕೊಡ್ತೀನಿ. ಇಲ್ಲ ಅಂದರೆ ನೀವೇ ಬೇಕಿದ್ರೂ ಬಂದು ತೊಗೊಂಡು ಹೋಗ್ಬೋದು. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ ನಾನು ನಿಮಗೆ ಒಂದು ಪೀಸನ್ನು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ಅತ್ರಸ ನೋಡಿ. ನಾನು ಬೇಕಾದರೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಈ ಚಕ್ಲಿನೂ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ಬೋದು. ನೋಡಿ ಎಷ್ಟೊಂದೆಲ್ಲ ಗರಿ ಗರಿಯಾಗಿ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಆಗಿದೆ. ನಿಮಗೂ ಕೂಡ ಈ ಥರ ಚಕ್ಲಿ ಬೇಕು ಅಂತಾದರೆ ಖಂಡಿತ ನೀವು ನನ್ನ ನಂಬರ್ಗೆ ಮೆಸೇಜ್ ಮಾಡ್ಬೋದು ಫ್ರೆಂಡ್ಸ್.
ಹಾಗೆ ಇವಾಗ ನಾನು ಈ ಮಜ್ಜಿಗೆ ಹುಳಿಯನ್ನು ಮಾಡೋದಕ್ಕೆ ಅಂತ ಮೊದಲು ಹಲಸಿನ ಸೊಳೆಯನ್ನು ಬೇಯಿಸ್ಕೊಂಡಿದ್ದೀನಿ. ಇದು ಉಪ್ಪಿನಲ್ಲಿ ಹಾಕಿರುವಂಥ ಹಲಸಿನ ಸೊಳೆಯನ್ನು ಹಿಂದಿನ ದಿವಸ ನೀರಿನಲ್ಲಿ ನಾವು ನೆನೆ ಹಾಕಿಟ್ಕೊಂಡು ಉಪ್ಪಿನ ಅಂಶ ಹೋದ ನಂತರ ಮಾಡೋದು. ಹಾಗೆ ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಗೆ ಸ್ವಲ್ಪ ಸಾಸಿವೆ, ಇಂಗು, ಹಾಗೆ ಇಲ್ಲಿ ಖಾರಕ್ಕೆ ನಾನು ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ, ಮತ್ತು ಅರಿಶಿಣ ಇವನ್ನೆಲ್ಲವನ್ನು ಹಾಕಿ ಇದನ್ನು ಸ್ವಲ್ಪ ನೀರು ಹಾಕಿ ಈ ತರಹ ನುಣ್ಣಗೆ ರುಬ್ಕೊಂಡು ಈ ರುಬ್ಬಿರುವಂಥ ಮಸಾಲೆಯನ್ನು ನಾವು ಬೆಂದಂಥ ಹಲಸಿನ ಸೊಳೆಗಳಿಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಇದನ್ನು ಚೆನ್ನಾಗಿ ನಾವು ಚೆನ್ನಾಗಿ ಈ ಥರ ಬಿಸಿ ಮಾಡಿದರೆ ಆಯಿತು. ಇದಕ್ಕೆ ನಾವು ಮಜ್ಜಿಗೆಯನ್ನು ಹಾಕಬಾರ್ದು, ಮಜ್ಜಿಗೆಯನ್ನು ಹಾಕಿದರೆ ಟೇಸ್ಟ್ ಚೆನ್ನಾಗಿರಲ್ಲ. ಇದಕ್ಕೆ ಯಾವಾಗಲೂ ಲಿಂಬು ರಸವನ್ನು ಹಾಕಬೇಕು. ಹಾಗೆ ನಾನಿಲ್ಲಿ ಸೊಪ್ಪುಗಳನ್ನು ಬೇಯಿಸಲಿಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಪು ಮತ್ತು ಬೇಳೆಯನ್ನು ಬೇಯಿಸ್ಕೊಂಡ ನಂತರ ನಾನಿಲ್ಲಿ ಮಸಾಲೆಯನ್ನು ರುಬ್ಬಿ ಇದಕ್ಕೆ ಇದ್ರ ಜೊತೆ ಸೇರಿಸ್ತೀನಿ. ಮಸಾಲೆಯನ್ನು ಕೂಡ ಅಷ್ಟೇ ನಾನೇ ಮಾಡಿರುವಂಥ ಮಸಾಲೆಯನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪನೂ ಎಣ್ಣೆಯನ್ನು ಹಾಕದೆ ನಾವು ಈ ಸಾಂಬಾರನ್ನು ಮಾಡ್ಬೋದು. ಇದಕ್ಕೆ ನಾನು ಒಂದು ಎರಡು ಚಮಚದಷ್ಟು ನಾನೇ ಮಾಡಿರುವಂಥ ಮಸಾಲೆ ಪೌಡರನ್ನು ಹಾಕ್ತಾಯಿದ್ದೀನಿ. ಈ ಮಸಾಲೆ ಪೌಡರ್ ಕೂಡ ಅಷ್ಟೇ ಮೈತ್ರೀಸ್ ಹೋಮ್ ಪ್ರಾಡಕ್ಟಲ್ಲಿ ನಿಮಗೆ ಬೇಕಾದರೆ ಸಿಗತ್ತೆ. ತುಂಬ ಪರಿಮಳವಾಗಿ ತುಂಬ ಚೆನ್ನಾಗಾಗತ್ತೆ ಸಾಂಬಾರು. ಇದರಿಂದ ಮಾಡುವಂಥ ಸಾಂಬಾರು ಇನ್ಸ್ಟಂಟಾಗಿ ಮಾಡಿರುವಂಥ ಸಾಂಬಾರು ಪೌಡರ್ ಕೂಡ ಸಿಗುತ್ತೆ. ಹಾಗೆ ಈ ಥರ ನಾವು ತೆಂಗಿನ ತುರಿಯ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಹುಣಸೆಹಣ್ಣನ್ನು ಸೇರಿಸ್ಕೊಂಡು ರುಬ್ಬಿ ಈ ತರಹ ಸಾಂಬಾರು ಮಾಡುವಂಥ ಮಸಾಲೆನೂ ಸಿಗುತ್ತೆ. ಎರಡು ಮಸಾಲೆನೂ ನಿಮಗೆ ಬೇಕಿದ್ದರೆ ಖಂಡಿತ ನೀವು ಆರ್ಡರ್ ಮಾಡಿ ತರಿಸ್ಕೊಂಡು ನೀವು ಕೂಡ ಮಾಡ್ಬೋದು. ಹಾಗೆ ನಾನಿವಾಗ ಈ ಕನ್ನೆಕುಡಿಯ ಕಟ್ನೆ ಅಂತ ಹೇಳಿದಲ್ವ, ಕನ್ನೆಕುಡಿಯ ಕಟ್ನೆಯನ್ನು ಮಾಡೋದಕ್ಕೆ ಹಸಿ ತೆಂಗಿನಕಾಯಿ ಕಾಯಿ ತುರಿಯ ಜೊತೆಗೆ ನಾನು ಈ ಸೊಪ್ಪನ್ನು ಕೂಡ ಸ್ವಲ್ಪ ಸ್ವಲ್ಪ ತುಪ್ಪದಲ್ಲಿ ಹುರಿದುಕೊಂಡು ಅದರ ಜೊತೆ ಸ್ವಲ್ಪ ಕಾಳುಮೆಣಸು, ಜೀರಿಗೆ, ಎಳ್ಳು ಎಲ್ಲವನ್ನು ಹಾಕಿ ಹುರಿತೀನಿ. ಹುರಿದ ನಂತರ ಅದನ್ನು ಈ ತರಹ ನುಣ್ಣಗೆ ರುಬ್ಬಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಬಿಸಿ ಮಾಡಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು, ತುಂಬ ಹಾಕಬಾರ್ದು, ಒಂದು ಒಂದು ಕಾಲು ಚಮಚದಷ್ಟು ಬೆಲ್ಲವನ್ನು ಹಾಕಿದರೆ ಸಾಕು. ಹಾಕಿ ಚೆನ್ನಾಗಿ ಇದನ್ನು ಕೂಡ ಬಿಸಿ ಮಾಡಬೇಕು. ಇದಕ್ಕೆ ಕೆಲವೊಬ್ಬರು ಕೊನೆಯಲ್ಲಿ ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸ್ತಾರೆ, ಕೆಲವೊಬ್ಬರು ಲಿಂಬು ರಸವನ್ನು ಹಾಕ್ತಾರೆ, ಎರಡೂ ತರಹನೂ ಮಾಡ್ತಾರೆ. ಅಂದರೆ ಇದು ಸ್ವಲ್ಪ ಹುಳಿ ಆಗಬೇಕು, ತುಂಬ ಹುಳಿ ಆಗಬಾರ್ದು. ಈ ಥರ ತುಂಬ ಸುಲಭವಾಗಿ ಮಾಡುವಂಥ ಈ ಅಡುಗೆಗಳನ್ನೆಲ್ಲ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳನ್ನೆಲ್ಲವನ್ನು ನೀವು ನೋಡಬಹುದು. ನಿಮಗೆ ಯಾವ್ದಾದ್ರು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಶೇರ್ ಕೂಡ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.